ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿಲ್ಲ. ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಇಟ್ಟಂಥ ಹಣ ಕೂಡ ವಾಪಸ್ ತಗೊಂಡಿದ್ದಾರೆ. ಗ್ಯಾರಂಟಿಗಳ ಬಗ್ಗೆ ನಮ್ಮದೇನು ಆಕ್ಷೇಪಣೆ ಇಲ್ಲ, ಬಡವ್ರಿಗೆ ಕೊಡಲಿಕ್ಕೆ ಕೊಡಿ, ಆದರೆ ಅಭಿವೃದ್ಧಿ ಬಂದ್ ಮಾಡಿ ಗ್ಯಾರಂಟಿ ಹಣ ಹಂಚಿ ಓಟ್ ಹಾಕ್ಸ್ಕೊಳ್ಳೋದಲ್ಲ. ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಗ್ಯಾರಂಟಿ ಇರಬಾರ್ದು. ಅಭಿವೃದ್ಧಿ first. S C S T ಜನಾಂಗದ ಬಗ್ಗೆ ಹೇಳೋದಾದರೆ ಇಪ್ಪತ್ತ್ನಾಲ್ಕು ಸಾವಿರ ಕೋಟಿ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಒಂದು ವರ್ಷ ಎರಡು ಮೂರು ತಿಂಗಳಲ್ಲಿ ಅದನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ, ಗ್ಯಾರಂಟಿಗಳಿಗೆ ಬಳಕೆ ಮಾಡಿಕೊಂಡಿದ್ದಾರೆ. ಗ್ಯಾರಂಟಿಗಳಿಗೆ ಬಳಕೆ ಮಾಡ್ಕೊಳ್ತಕ್ಕಂಥದ್ದಲ್ಲ. ಎಸ್ ಟಿ ಎಸ್ ಟಿ ಹಣ ಅವ್ರ ಕಲ್ಯಾಣಕ್ಕಾಗಿ, ಅವ್ರ ವೈಯಕ್ತಿಕ ಅಭಿವೃದ್ಧಿಗಾಗಿ, ಅವ್ರ ಶಿಕ್ಷಣಕ್ಕೆ, ಉದ್ಯೋಗಕ್ಕೆ, ಅವ್ರನ್ನ ಉದ್ಯೋಗಪತಿ ಮಾಡಲಿಕ್ಕೆ, ಭೂ ಒಡೆತನ ಯೋಜನೆಗೆ, ಮನೆ ಕಟ್ಟಲಿಕ್ಕೆ, ನೀರಾವರಿ ಸೌಲಭ್ಯಗಳನ್ನ ಮಾಡಿಕೊಡ್ಲಿಕ್ಕೆ, ಅವರು ಸ್ವತಂತ್ರವಾಗಿ ಅವ್ರ ಕಾಲ ಮೇಲೆ ನಿಲ್ಲುವ ಹಾಗೆ ಕಾರ್ಯಕ್ರಮಕ್ಕೆ ಉಪಯೋಗ ಮಾಡಬೇಕೇ ಹೊರತು ಚೀಪ್ ಪಾಪ್ಯುಲಾರಿಟಿ ಸಲುವಾಗಿ ಹಣ ಹಂಚಿ ಓಟ್ ಹಾಕಿಸ್ಕೊಳ್ಳೋದು ಮಹಾ ಅಪರಾಧ ಮತ್ತು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ನಡೀತಕ್ಕಂಥ ಕಾರ್ಯಕ್ರಮ. ಸರ್ಕಾರ ನಿಷ್ಕ್ರಿಯ ಆಗಿದೆ. ಸರ್ಕಾರದ ದಿವ್ಯ ನಿರ್ಲಕ್ಷ್ಯದಿಂದ ಡೆಂಗ್ಯೂ ಜ್ವರ ಹೆಚ್ಚಾಗ್ತಾ ಇದೆ. ಡೆಂಗ್ಯೂ ಜ್ವರದಿಂದ ಸಾವು ನೋವುಗಳು ಹೆಚ್ಚಾಗ್ತಾ ಇದ್ದಾವ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಕೂಡಲೇ ಡೆಂಗ್ಯೂ ಜ್ವರ ನಿಯಂತ್ರಣ ತರಲಿಕ್ಕೆ ಔಷಧೋಪಚಾರ ಮತ್ತು ಡೆಂಗ್ಯೂ ನಿಯಂತ್ರಣ ಮಾಡಲಿಕ್ಕೆ ಮುಂಜಾಗ್ರತಾ ಕ್ರಮಗಳು ಏನೇನು ಆಗಬೇಕು ಅವೆಲ್ಲವನ್ನೂ ಮಾಡಬೇಕು. ಎಲ್ಲ ಗ್ಯಾರಂಟಿಗಳನ್ನು ಬದಿಗೊತ್ತಿ ಮೊದಲು ಡೆಂಗ್ಯೂ ಜ್ವರದ ಬಗ್ಗೆ ಸರ್ಕಾರ ಕ್ರಮ ತಗೊಳ್ಬೇಕು ಅಂಥೇಳಿ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾರೆ. ಎರಡನೇದಾಗಿ ಹಗರಣಗಳ ಸರ್ಕಾರ ಆಗಿದೆ ಇದು. ಮೂಡಾ ಹಗರಣ, ಅರ್ಕಾವತಿ ಬಡಾವಣೆ ಹಗರಣ. ಕಾಂಗ್ರೆಸ್ ಸರ್ಕಾರ ಬಂದಾಗ ಹಗರಣಗಳೇ ಜಾಸ್ತಿ ಆಗ್ತಾವೆ. ನಗರಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂಥ ಹಗರಣಗಳೇ ಜಾಸ್ತಿ ಆಗ್ತಾವೆ. ಸರ್ಕಾರಿ ಭೂಮಿಯನ್ನು ಕಬಳಿಕೆ ಮಾಡೋದು, ಯಾವ ಉದ್ದೇಶಕ್ಕಾಗಿ ಜಮೀನು ವಶಪಡಿಸ್ಕೊಳ್ಳಿಕ್ಕೆ ನೋಟಿಫಿಕೇಶನ್ ಮಾಡಿರ್ತದ ಅವನ್ನೆಲ್ಲ ಡಿನೋಟಿಫಿಕೇಶನ್ ಮಾಡೋದು, ರೀಡು ಹೆಸರಿನಲ್ಲಿ ಬೆಂಗಳೂರಿನ ಆರುನೂರು ಎಕರೆ ಬಡಾವಣೆ ಅರ್ಕಾವತಿದು ಡಿನೋಟಿಫಿಕೇಶನ್ ಮಾಡಿ ಒಂದು ಇಪ್ಪತ್ತು ಸಾವಿರ ಕೋಟಿಯಷ್ಟು ನಷ್ಟ ಮಾಡಿದರು. ಮತ್ತು ಅನೇಕ ಜನರಿಗೆ ಮಂಜೂರಾತಿ ಕೊಟ್ಟು ಸೈಟ್ಗಳನ್ನೇ ಕೊಡಲಿಲ್ಲ. ಹಣ ತುಂಬಿದವರು ಸಾಲ ಸೂಲ ಮಾಡಿಕೊಂಡು ಅನೇಕರು ಆತ್ಮಹತ್ಯೆ ಕೂಡ ಮಾಡಿಕೊಂಡ್ರು. ನರಳಿ ನರಳಿ ಸತ್ತರು ಆ ಅರ್ಕಾವತಿ ಬಡಾವಣೆ ಸಾಲದ ಸೂಲದಲ್ಲಿ. ಕೆಲವು ನಿವೃತ್ತ ನೌಕರದಾರರು ಕೂಡ ತಮ್ಮ ಪೆನ್ಷನ್ ಹಣವನ್ನು ಬೆಂಗಳೂರಿನಲ್ಲಿ ಒಂದು ಮನೆ ಮಾಡಿಕೊಳ್ಬೇಕು ಅಂತ ಕೊಟ್ಟಂಥವರು ಕೂಡ ನೊಂದು ಸತ್ತು ಹೋದರು. ಇಂಥ ಕೆಟ್ಟ ಸರ್ಕಾರ ನಾನು ನೋಡಿರಲಿಲ್ಲ. ಇವತ್ತು ಮೂಡ ಹಗರಣ ಡಿಫೆಂಡ್ ಮಾಡ್ಕೊಳ್ತಾರೆ ಕಾಂಗ್ರೆಸ್ಸಿನ ಮಂತ್ರಿಗಳು, ಶಾಸಕರು, ಮಾನ ಮರ್ಯಾದೆ ಇಲ್ದೇ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಮಾಡ್ಕೊಳ್ಬಾರ್ದು, ನಿಷ್ಪಕ್ಷಪಾತವಾಗಿ ಮಾಡಬೇಕು. ಯಾವುದೇ ಸರ್ಕಾರದಲ್ಲಿ ಆಗಿರಲಿ, ಯಾರೇ ಮಾಡಿರಲಿ, ಯಾರು ಅನ್ನೋದು ಮುಖ್ಯ ಅಲ್ಲ, ಯಾವ ಸರ್ಕಾರ ಅನ್ನೋದು ಮುಖ್ಯ ಅಲ್ಲ, ಅದರ ಹಗರಣ ಹಗರಣನೇ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರ್ತಾರೆ, ನಾನು ಸಮಾಜವಾದಿ, ನಾನು ಅಹಿಂದ ನಾಯಕ, ಬಡವರ ಬಗ್ಗೆ ದೀನದಲಿತರ ಬಗ್ಗೆ ಕಳಕಳಿ ಇರುವವ, ನಾನು ಪ್ರಾಮಾಣಿಕ ಅಂತ ಹೇಳ್ಕೊಳ್ತಾರೆ. ಅವರು ಪ್ರಾಮಾಣಿಕರಾಗಿದ್ದರೆ, ಸಾಮಾಜಿಕ ಕಳಕಳಿ ಕಾಳಜಿ ಉಳ್ಳವರಾಗಿದ್ದರೆ ಕೂಡಲೇ ರಾಜೀನಾಮೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಆದರೆ ನಾನು ಕನಿಷ್ಠ ಪಕ್ಷ ಸಿದ್ದರಾಮಯ್ಯನವ್ರಿಗೆ ಒತ್ತಾಯ ಮಾಡ್ತೇನೆ ಇವತ್ತು, ಕೂಡಲೇ ಈ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಏನದಾವ, ಮೂಡಾ ಬೂಡಾ ಹಿಂಗೇನದಾವ, ಬಿ ಡಿ ಎ, ಇಂಥ ಹಗರಣಗಳ ಸಲುವಾಗಿ ಒಂದು ವಿಶೇಷವಾದಂಥ ತನಿಖೆಯನ್ನು ಮಾಡಲಿಕ್ಕೆ ಆಯೋಗವನ್ನು ರಚಿಸಬೇಕು. ನ್ಯಾಯಾಂಗದ ನಿವೃತ್ತ ಜಡ್ಜನ್ನು ಸೇರಿಸಿ ಮಾಡಿಸಿದರೆ ಹೆಚ್ಚು ಒಳ್ಳೆಯದು. ಇಲ್ಲ ಸರ್ಕಾರನೇ ನಿಂತು ಸಿ ಬಿ ಐ ಕೊಟ್ಟು ಇದನ್ನು ಹಗರಣಗಳನ್ನ ತನಿಖೆ ಮಾಡಿಸ್ಬೇಕು ಅಂತ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಇವತ್ತು ಅರ್ಬನ್ ಏರಿಯಾದಲ್ಲಿ ಬಡವರಿಗೆ ಸೂರು ಕೊಡಲಿಕ್ಕೆ, ಸೈಟ್ ಕೊಡಲಿಕ್ಕೆ ಆಗಿರ್ತಕ್ಕಂಥ ಸಂಸ್ಥೆ ಇವತ್ತು ದುರುಪಯೋಗ ಮಾಡಿಕೊಂಡು ಅಧಿಕಾರಸ್ಥರು ಯಾರೇ ಇರಲಿ, ಇವತ್ತು ಯಾವುದೇ ಸರ್ಕಾರ ಇರಲಿ, ಇವತ್ತು ಮಾಡಿಕೊಂಡದ್ದು ಮಹಾ ಅಪರಾಧ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಸಿದ್ದರಾಮಯ್ಯನವರು ಸಮಾಜವಾದಿ ಅಂತ ಅವ್ರು ಹೇಳ್ಕೊಳ್ಳುವಂಥ ರೀತಿಯಲ್ಲಿ ಮಾಡ್ತಿದ್ರೆ ಅವರು ಕೂಡಲೇ ನ್ಯಾಯಾಂಗ ತನಿಖೆಗೆ ಒಪ್ಪಿಸ್ಬೇಕು, ಇಲ್ಲ ಸಿ ಬಿ ಐ ತನಿಖೆಗೆ ಒಪ್ಪಿಸಿ ಇಡೀ ಹಗರಣ ಅರ್ಬನ್ ಡೆವಲಪ್ಮೆಂಟದಲ್ಲಿ ಏನು ರಾಜ್ಯದಲ್ಲಿ ಆಗಿದಾವೆ ಎಲ್ಲವನ್ನು ಕೂಡ ತನಿಖೆ ಮಾಡಿಸಿ ನಿಷ್ಪಕ್ಷಪಾತವಾಗಿ ಕ್ರಮ ತಗೊಳ್ಬೇಕು ಅಂತ.